Hi guys, welcome back to my channel Sangeetha Sridhar Vlogs. So ಇದು ಸೋಮವಾರದ ಒಂದು ವ್ಲಾಗ್. ಸೊ ಅವತ್ತು morning routine ಅಂತೂ ಬೆಳಗಿನ ಜಾವನೇ ಎದ್ದಿದೆ ನೋಡಿ. ಹೊರಗಡೆ ಇನ್ನೂ ಕತ್ತಲೆ, ಬೆಳಕಿನ್ನೂ ಬಂದೇ ಇರಲಿಲ್ಲ, ಆವಾಗಲೇ ಎದ್ದಿದ್ದೆ. ಸೊ ಏನಕ್ಕೆ ಅಷ್ಟು ಬೇಗ ಅಂತಂದರೆ, ಸೊ ಅವತ್ತು ತುಂಬಾ ಸ್ಪೆಷಲ್ ಡೇ, ಯಾಕೆಂದರೆ ತನಿ ಎರಿಬೇಕಿತ್ತಲ್ವ, ಷಷ್ಠಿ ಹಬ್ಬ. ಸೊ ಅದಕ್ಕೋಸ್ಕರ ತನಿ ಎರಿಬೇಕಿತ್ತು. ಸೊ ಹಂಗೂ ಕಾಲೇಜು ಇತ್ತು, ಅದಕ್ಕೋಸ್ಕರನೇ ನಾನು ಬೇಗನೆ ಎದ್ದು ಕೆಲಸಗಳನ್ನೆಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ರೆ, ತಿಂಡಿ ಎಲ್ಲ ಮಾಡಿಬಿಟ್ರೆ ಮುಗೀತು ಕೆಲಸ. ಸೊ ಅದಕ್ಕೋಸ್ಕರ ನಾನು ಆ ಥರ ಒಂದು ಪ್ಲ್ಯಾನ್ ಮಾಡಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಸೊ ಈ vlog ಷಷ್ಠಿ ಹಬ್ಬದ ಇವಾಗಿನಕ್ಕಿಷ್ಟು ಒಂದು ವಾರ ಆಲ್ಮೋಸ್ಟ್ ಗ್ಯಾಪ್ ಆಗಿದೆ. ಸೊ ಏನಕ್ಕೆ ಅಂತಂದರೆ ರೀಸನ್ನು ನನ್ನ ಇಂಟರ್ನಲ್ಸ್, ಕಾಲೇಜಲ್ಲಿ ಇಂಟರ್ನಲ್ಸ್ ಟೈಮು, ಎಕ್ಸಾಮ್ಸು ಅದು ಇದು ಎಲ್ಲ ತಲೆನೋವು, ಬ್ಯುಸಿ ಶೆಡ್ಯೂಲ್ ಅಂತಂದರೆ ತುಂಬಾ ಹೆಕ್ಟಿಕ್ ಅಂತ ಹೇಳ್ಬೋದು. ಆ ಥರ ಒಂದು ಎಲ್ಲ ಇಂಟರ್ನಲ್ ಮಾರ್ಕ್ಸ್ ಎಲ್ಲ ಕ್ಲಾಸ್ಗೂ ಎಲ್ಲ ಸ್ಟೂಡೆಂಟ್ಸ್ಗೂ ಅಪ್ಲೋಡ್ ಮಾಡಬೇಕು. ಸೊ ನೆಕ್ಸ್ಟು ಕಾಲೇಜಲ್ಲಿ ಸಪ್ರೇಟಾಗಿ ಕ್ಲಾಸ್ ಟೆಸ್ಟ್ಗಳು, ಅವ್ರಿಗೆ ವೈವಾ ಅದು ಇದು ಅಂತ ಅಂದ್ಕೊಂಡು ಬರೀ ಅದೇ ಆಯಿತು. ಸೊ ತುಂಬ ಬ್ಯುಸಿ ಇದ್ದಿದ್ದರಿಂದ ಒಂಚೂರು ಗ್ಯಾಪ್ ಆಯಿತು. ಆ್ಯಕ್ಚುಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾಯಿದ್ದೆ ನಾನು, ಬಟ್ ಈ ಸರಿಯೇ ನನಗೆ ಆ ಥರ ಆಗಿದ್ದು. ಸೊ ಅದಕ್ಕೆ ಇನ್ನು ಮುಂದಕ್ಕೆ ನಾರ್ಮಲಾಗಿ ಬೇಗ ಬೇಗ ಮಾಡ್ಕೊಂಡು ಹೋಗೋಣ ವ್ಲಾಗ್ಸ್ಗಳನ್ನ, ಹಳೇದೆಲ್ಲ ಇರೋದೆಲ್ಲ ಪೆಂಡಿಂಗ್ಸ್ ಎಲ್ಲ ಮಾಡಿಬಿಡೋಣ, ವಾಯ್ಸ್ ಓವರ್ ಕೊಟ್ಬಿಟ್ಟು ರೆಡಿ ಮಾಡೋಣ, ಎಡಿಟ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಸೊ ನಾನು ಅವತ್ತು ಷಷ್ಠಿ ಹಬ್ಬದ ದಿನ ತನಿ ಎರಿಬೇಕಿತ್ತು, ಏಕೆಂದರೆ ನಾವು ಕಾರ್ತಿಕ್ ಮಾಸ ಎಲ್ಲ ಆದಮೇಲೆ ಆವಾಗಲೆಲ್ಲ ನಾನ್ ವೆಜ್ ಬಿಟ್ಟಿರ್ತೀವಲ್ಲ, ತನಿ ಎರ್ದಾದ್ಮೇಲೆ ನಮಗೆ ಅದು ನಾನ್ ವೆಜ್ ಎಲ್ಲ ತಿನ್ಬೋದು. ಅಲ್ಲಿ ತನಕ ತನಿ ಎರಿಯೋ ತನಕ ಏನು ತಿನ್ನೋಂಗಿಲ್ಲ, ಅಷ್ಟು ನಾವು ಕಟ್ಟುನಿಟ್ಟಾಗಿ ಫಾಲೋ ಮಾಡ್ತಾಯಿದ್ದಿದ್ದು. ಸೊ ನೋಡಿ, ತನಿ ಎರಿಬೇಕಾದ್ರೆ ತಲೆ ಬಾಚಬಾರ್ದು ಅಂತಂತಾರೆ. ಸೊ ಹಸಿ ಒದ್ದೆ ತಲೆಯಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು, ಆದರೆ ನೀರು ಸೋರಬಾರ್ದು. ಸೊ ಅದಕ್ಕೋಸ್ಕರ ಎತ್ತಂಗೆ ಒಂದು ಗಂಟೆ ಹಾಕ್ಬಿಟ್ಟಿದೆ, ಕೂದಲೆಲ್ಲ ನೀರು ಸೋರಬಾರ್ದು ಇದರಲ್ಲಿ ಪೂಜೆ ಮಾಡಬೇಕಾದ್ರೆ, ಅದಕ್ಕೋಸ್ಕರ.
ನೋಡಿ ಎಷ್ಟು ಒಂದು ಕತ್ತಲೆ ಇರುತ್ತೆ, ಸಡನ್ನಾಗಿ ಒಂದು ಸ್ವಲ್ಪ ಸ್ವಲ್ಪ ಬೆಳಕು ಬಂದು ಎಷ್ಟು ಚೆನ್ನಾಗಿ ಬೆಳಕು ಬರುತ್ತೆ ಅದಾದಮೇಲೆ ಅಂತ. ಸೊ ದೇವರು ಆವತ್ತು ಹೊಸದು ಸೋಮವಾರ ಅಲ್ವಾ, ಹಳೆ ಕಲಶ ಜರುಗಿಸಿ ಹೊಸದಾಗಿ ಎಲೆ ಕಾಯಿ ಎಲ್ಲ ಇಟ್ಟು ನೀರೆಲ್ಲ ಚೇಂಜ್ ಮಾಡಿ ಹೊಸ ಕಲಶ ಮಾಡಿ ಕೂರಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಮಾಡಬೇಕಾಯ್ತು. ಸೊ ಹೂವು ಫ್ರಿಜ್ಜಲ್ಲಿದ್ದರಿಂದ ಅದು ತೆಗೆದು ಎಲ್ಲ ಹೂವು ಮುಡಿಸ್ಕೊಬಿಟ್ರೆ ನೆಕ್ಸ್ಟು ನಾಳೆಗೆ ಏನು ಮಂಗಳವಾರ ಏನು ತೆಗಿಯಂಗಿಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಬೇಕಾದ್ರೆ ಬುಧವಾರ ನೋಡ್ಕೊಂಡ್ರಾಯ್ತು ಅಂತ. ನೋಡಿ ನೋಡಿ ಸೇವಂತಿಗೆ ಹೂವೆಲ್ಲ ತಂದರೆ ಆ್ಯಸ್ ಯೂಶ್ವಲ್ ಎಲ್ಲ ಮುಡಿಸಿ ಪೂಜೆ ಎಲ್ಲ ಮಾಡ್ಕೊ ಮಾಡಿಬಿಡ್ಬೋದು ಬೇಗ ಬೇಗ ದೇವ್ರಿಗೆ ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ತನಿ ಎರೆದ್ಬಿಟ್ಟು ಅದಾದಮೇಲೆ ಕಾಲೇಜ್ಗೆ ಹೋಗಬೇಕಿತ್ತು. ಸೊ ಈ ಥರ ಒಂದು ಅಲ್ಲೂ ಕಾಲೇಜ್ಗೆ ಹೋಗ್ಬೇಕಾದ ಸಿಚುಯೇಷನ್ ಇದ್ದಾಗ ಸ್ವಲ್ಪ ಏನು ಟೆನ್ಷನ್ ಆಗೋವಂಥ ಚಾನ್ಸಸ್ ಇರುತ್ತೆ, ಅಯ್ಯೋ ಹೆಂಗಪ್ಪ ಲೇಟ್ ಗೀಟ್ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಒಂದು ಹಾಫ್ ಆನ್ ಅವರ್ ಬೇಗನೆ ಎದ್ಬಿಟ್ರೆ ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಹೇಳ್ಬೋದು. ಸೊ ಟೈಮ್ನ ಆ ರೀತಿ ಒಂದು ಮ್ಯಾನೇಜ್ ಮಾಡಲೇಬೇಕು. ವರ್ಕಿಂಗ್ ವುಮೆನ್ ಆ ಥರ ಒಂದು ಪ್ಲ್ಯಾನ್ ಮಾಡಲೇಬೇಕು. ಮನೇಲೇ ಇದ್ದರೆ ಬೇಕಾದರೆ ಒಂಚೂರು ಹೆಚ್ಚು ಕಡಿಮೆ ಆದರೂ ನಿಧಾನ ಆದರೂ ನೋ ಪ್ರಾಬ್ಲಮ್. ಬಟ್ ಹೊರಗಡೆ ಕೆಲಸ ಮಾಡೋರು ನಾವು ನಮ್ಮ ಪರ್ಸ್ನಲ್ ಲೈಫಿಂದನೂ ಅದಕ್ಕೆ ಪ್ರೊಫೆಷನಲ್ ಲೈಫ್ಗೆ ತೊಂದರೆ ಆಗಬಾರ್ದು, ಆ ರೀತಿ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ ನಮಗೆ ಒಂಥರ ಗಿಲ್ಟ್ ಆಗುತ್ತೆ, ಅಯ್ಯೋ ಏನು ಸರಿಗೆ ಮಾಡಲಿಲ್ಲ ಇವತ್ತು, ಲೇಟ್ ಆಯಿತು ಕಾಲೇಜ್ಗೆ ಹೋಗೋದು ಅಂಥವೆಲ್ಲ ಅಂತ ಅನಿಸುತ್ತೆ. ಸೊ ಅದೆಲ್ಲ ಆಗಬೇಕು ಆಗಬಾರ್ದು ಅಂತಂದರೆ ನಾವು ಸ್ವಲ್ಪ ಬೇಗನೆ ಎದ್ದು ಟೈಮ್ ಮ್ಯಾನೇಜ್ ಮಾಡಬೇಕಾಗುತ್ತೆ. ಸೊ ಅವತ್ತು ಏಳುವರೆ ಅಷ್ಟರಲ್ಲಿ ಹೊರ್ಟ್ ಹೊರಟ್ವಿ, ಕಾಲೇಜ್ಗೆ ಹೊರಟೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಡ್ರಾಪ್ ಮಾಡಿದ್ರು. ಕಾಲೇಜ್ ತನಕ ಅಲ್ಲ, ಬಸ್ ಸ್ಟಾಪ್ ತನಕ. ಸೊ ಅದಾದಮೇಲೆ ಅಲ್ಲಿಂದ ಬಸ್ಸಲ್ಲೇ ಹೋಗಬೇಕಿತ್ತು. ಏಕೆಂದರೆ ಯಾವ ಹಬ್ಬ ಏನು ಮಿಸ್ ಮಾಡ್ತೀವಿ, ವರ್ಷಕ್ಕೊಂದ್ಸರಿ ತನಿ ಎರಿಯೋದಂತೂ ಮಿಸ್ ಆಗಬಾರ್ದು. ಅದು ಏನೇ ಒಂದು ದೋಷ ಇದ್ದರೂ ಎಲ್ಲ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ ಅಂತ ಹೇಳ್ಬೋದು. ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಈ ಒಂದು ಪೂಜೆ ಸಲ್ಲಿಸ್ತಾ ಇದ್ದೀನಿ. ಸೊ ಲಾಸ್ಟ್ ವೀಕು ನಾವು ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಸೊ ಈ ವೀಕ್ ಕಾಲೇಜ್ ಇದ್ದಿದ್ದರಿಂದ ಬೆಳಗ್ಗೆನೇ ಪೂಜೆ ಮಾಡಿ ಮನೆಯಲ್ಲೇ ಕಾಲೇಜ್ಗೆ ಹೋಗಿದ್ದು ಬಂದ್ವಿ.
ನೋಡಿ, ಒಂದು ಮನೆ ಅಂತಂದಮೇಲೆ ಎಲ್ಲ ಕೆಲಸ ಎಲ್ಲ ಮೇಂಟೆನೆನ್ಸ್ ಆಗಲೇಬೇಕು. ಅಲ್ಲಿ ಐದು ಜನ ಇದ್ದರೂ ಅಷ್ಟೇ, ಇಬ್ಬರು ಇದ್ದರೂ ಅಷ್ಟೇ, ಹತ್ತು ಜನ ಇದ್ದರೂ ಅಷ್ಟೇ, ಕೆಲಸಗಳು ಇದ್ದೇ ಇರುತ್ತೆ. ಅದು ನಮ್ಮ ಮನಸ್ಸಿನ ತೃಪ್ತಿ ಆಗಬೇಕು. ಆವಾಗಲೇ ನಮಗೆ ಯಾವುದೇ ಒಂದು ಕೆಲಸ ಇರಲಿ, ಪೂಜೆ ಇರಲಿ, ನಮ್ಗೆ ಅದ್ರ ಬಗ್ಗೆ ಒಂದು ಏನು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನೋದು ಸಾಧ್ಯ ಆಗುತ್ತೆ. ಸೊ ನಮ್ಮದೇ ಆದಂಥ ಕೆಲವು ರೀತಿ ನೀತಿಗಳು ಏನಿರುತ್ತೆ ಪೂಜೆಯಲ್ಲಿ, ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀವಿ, ಸೊ ಅದೇ ಥರ ಮಾಡಿದೆ. ಅದ್ರ ಜೊತೆಗೆ ದಿನ ನಾನು ಆ ದೇವ್ರದ್ದು ಒಂದು ಏನು ಅಷ್ಟೋತ್ತರಗಳನ್ನ ಹೇಳ್ತೀನಿ. ಸೊ ಇವತ್ತುವೇ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ, ಆಮೇಲೆ ನಮ್ಮ ಮನೆ ದೇವರು ಈಶ್ವರ ಪಾರ್ವತಿ ಇದು ಅಷ್ಟೋತ್ತರಗಳನ್ನ ಹೇಳ್ತಾ ಇದ್ದೆ. ನೋಡಿ, ಹೂವು ಮುಡಿಸ್ಬೇಕು ಅಂತಂದರೆ ನಾವು ಡೋರ್ಗೂ ಮುಡಿಸ್ತೀವಿ. ಸೊ ಇದೆಲ್ಲ ಮೊದಲಿಂದ ನಾವು ಕಲ್ತ್ಕೊಂಬಂದ್ಬಿಟ್ಟಿದ್ದೀವಿ. ಸೊ ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ. ಸೊ ಡೋರ್ಗೆ, ಹೊಸ್ಲಿಗೆ, ಮತ್ತು ಡೋರ್ ಮೇಲೆ ಇದನ್ನು ಹಾಕಿರ್ತೀವಿ, ತೋರಣ ಹಾಕಿರ್ತೀವಲ್ಲ ಅಲ್ಲೊಂದು. ಸೊ ಈ ಥರ ಒಂದು ನಮ್ಮದೇ ಆದಂಥ ಒಂದು ಕೆಲವು ನೀ ರೀತಿ ನೀತಿನ ಪಾಲಿಸ್ಕೊಂಬಂದ್ಬಿಟ್ಟಿದ್ದೀವಿ. ಸೊ ಇವಾಗಲೂ ಅದನ್ನೇ ಮೇಂಟೈನ್ ಮಾಡ್ಕೊ ಹೋಗ್ತಾಯಿದ್ದೀವಿ. ನೋಡಿ, ಚಾಮುಂಡೇಶ್ವರಿ ಫೋಟೋ ಎದುರುಗಡೆ ಅಲ್ಲಿ ಮೇಲೆ ಹಾಕಿರೋದ್ರಿಂದ ದೇವ್ರ ಮನೆ ಮೇಲೆ ಹಾಕಿದ್ದೀನಿ. ಸೊ ಹೂವು ಮುಡ್ಸೋಕೆ ಕಷ್ಟ ಆಗುತ್ತೆ. ನಮ್ಮಪ್ಪ ಅದು ಲ್ಯಾಡರ್ ತೊಗೊಂಬಂದು ಕೊಟ್ಟವ್ರೆ, ಹಿಂಗೆ ಮೇಲೆ ಹತ್ತಿ ಇದು ಮಾಡ್ಬೇಕು, ಹೂ ಮುಡ್ಸುವಾಗ ಬಿದ್ದಿದ್ದು ಬಿಟ್ಟಿಯಾ ಅಂತ ಅಂದ್ಬಿಟ್ಟು. ಸೊ ಆದ್ರೂ ಎಮರ್ಜೆನ್ಸಿಗೆ ಹಿಂಗೆ ಹತ್ಬಿಟ್ಟು ಮುಡಿಸ್ಬೇಕಾಗುತ್ತೆ. ಅಯ್ಯೋ, ಆ ಲ್ಯಾಡರ್ನ ಹೊತ್ಕೊಂಬಂದು ಅದು ಯಾರಪ್ಪ ಅದ್ರ ಮೇಲೆ ಹತ್ತೋರು ಅಂದ್ಬಿಟ್ಟು. ಏಕೆಂದರೆ ಮನೇಲೇ ಇದ್ದರೆ ಫ್ರೀಯಾಗಿದ್ದರೆ ಸ್ವಲ್ಪ ಏನೋ ಟೈಮ್ ತೊಗೊಂಡು ಮಾಡ್ಬೋದು. ಕೆಲ್ಸಕ್ಕೆ ಹೋಗ್ತೀವಿ ಅಂತಂದಾಗ ಸ್ವಲ್ಪ ನಾವು ಬೇಗ ಬೇಗ ಮಾಡಬೇಕು ಅಂತ ಅಂದ್ಬಿಟ್ಟು ಟೈಮ್ ಇರಲ್ವಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಓದ್ತಾ ಇದ್ದೆ. ಸೊ ನಾವು ಪೂಜೆ ನನಗೆ ಕಂಪ್ಲೀಟ್ ಆಗೋದೆ ಅಷ್ಟೋತ್ತರ ಹೇಳಬಿಟ್ಟು ಮಂಗಳಾರತಿ ಮಾಡೋದು ನಾನು ಯಾವಾಗಲೂ. ಸೊ ನೋಡಿ, ಹೊರಗಡೆ ಸ್ವಲ್ಪ ಬೆಳಕು ಬರ್ತಾಯಿದೆ. ಒಟ್ಟಿನಲ್ಲಿ ಚೆನ್ನಾಗಿತ್ತು ಈ ಕಾರ್ತಿಕ್ ಮಾಸದಲ್ಲಿ. ನೆಕ್ಸ್ಟ್ ಧನುರ್ಮಾಸ, ಮಾಘ ಮಾಸ ಇಲ್ಲೆಲ್ಲ ಸ್ವಲ್ಪ ಬೇಗನೆ ಎದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು.
ಸಿಂಪಲ್ ಒಂದು vlog ಅಂತ ಹೇಳ್ಬೋದಿದ್ದು, ಏನಂಥದ್ದೇನಿಲ್ಲ. ಮನೇಲಿ ಪೂಜೆ, ಹೊರಗಡೆ ತನಿ ಹೀರ್ಕೊಂಡು ಬಂದು ಕಾಲೇಜ್ಗೆ ಹೋಗಿದ್ದು, ಮತ್ತೆ ಮನೆಗೆ ರಿಟರ್ನ್. ಸೊ ದೇವ್ರಿಗೆ ನೈವೇದ್ಯಕ್ಕಿಂತ ಹಣ್ಣೆಲ್ಲ ಇಟ್ಟಿದೆ, ಹಾಲಿಟ್ಟಿದೆ, ಸೊ ಇಷ್ಟು ಇಟ್ಟಿದೆ. ಸೊ ಹೊರಗಡೆನೂ ಅಲ್ಲಿ ಹುತ್ತಕ್ಕೆ ತನಿ ನೀರಿಗೂ ತೊಗೊಂಡು ಹೋಗ್ಬೇಕಲ್ಲ ಅಂತ ಎರಡಕ್ಕೂ ರೆಡಿ ಮಾಡಿಕೊಂಡು ಇಲ್ಲಿ ಅಲ್ಲಿ ಎರಡು ಕಡೆನೂ ಪೂಜೆ ಎಲ್ಲ ರೆಡಿ ಮಾಡಿದೆ. ಸೊ ನೋಡಿ, ನಾನು ಯಾವಾಗಲೂ ಅಷ್ಟೋತ್ರ ಓದಿದ ಮೇಲೇ ಮಂಗಳಾರತಿ ಮಾಡೋದು. ನಮ್ಮ ಮನೆ ಹತ್ರ ಅಂತೂ ನಮ್ಮದು ಫಸ್ಟ್ ಫ್ಲೋರ್ ಇರೋದ್ರಿಂದ ಹೆವಿ ಗಾಳಿ, ಈಚೆ ಕಡೆ ಹೋಗೋಕ್ಕಾಗಲ್ಲ. ದೇವ್ರ ಮನೆಯಿಂದ ದೇವ್ರ ಮನೆಯಿಂದ ಹೊರಗಡೆ ತಂದರೆ ಎಲ್ಲ ಆರೋಗ್ಬಿಡುತ್ತೋ ಅಂತ ಭಯದಲ್ಲೇ ಬರ್ತೀನಿ. ಸೊ ಈಚೆ ಕಡೆ ಅಂತೂ ಕಾಲಿಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ಟೆಪ್ ಮುಂದೆ ಇಟ್ಟು ಮತ್ತೆ ಒಳಗೆ ತೊಗೊಂಡು ಬಂದ್ಬಿಟ್ಟೆ. ಸೊ ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಬೆಳಗಾಗ್ತಾಯಿದೆ. ಸೊ ನನಗೆ ಸಾಂಬ್ರಾಣಿ ದೇವ್ರ ಮನೇಲಿ ಕೊಡಲಿಲ್ಲ ಅಂದರೆ ನನಗೇನೋ ಒಂಥರ ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರನೇ ಸಾಂಬ್ರಾಣಿ ಹೋಗಿ ಕೊಡಲೇಬೇಕು. ಅದಾದಮೇಲೆ ತಣ್ಣೀರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ಹಾಲು ಹಾಲಿಗೊಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಏನು ಸಿಗುತ್ತೆ ಅದು ಹಾಕ್ಕೊಂಡು, ಹೂವು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಎಲೆ ಅಡಿಕೆ ಇವನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ದೇವ್ರ ಮುಂದೆ ಪೂಜೆ ಮಾಡಿಬಿಟ್ಟು ಬರಬೇಕು. ಸೊ ತಣ್ಣೀರಿಬೇಕಾದ್ರೆ ಹಸ್ತು ತಣ್ಣೀರು ಬೆ ತಣ್ಣೀರಿಬೇಕು ಅಂತ ಹೇಳ್ತಾರೆ. ಅಂದರೆ ಏನು ತಿಂದಿರಬಾರ್ದು, ಏನು ಕುಡ್ದಿರಬಾರ್ದು ಅಂತ. ಸೊ ಅದಕ್ಕೋಸ್ಕರ ಅವತ್ತು ಏನು ಅಂದರೆ ಮಾರ್ನಿಂಗೇ ಆಗಿರೋದ್ರಿಂದ ನಾನು ಏನು ಮಾ ತಿನ್ನೋಕ್ಕೆ ಹೋಗಿರಲಿಲ್ಲ. ಸೊ ಹಾಲೊಳಗಡೆ ಹೊಸದು ಜೇ ತುಪ್ಪ ತಂದಿದ್ದೆ, ಅದನ್ನು ಹಾಕಿದೆ ತಣ್ಣೀರು ಅಂತ. ನೋಡಿ, ನಮ್ಮ ಮನೆ ಹತ್ರನೇ ಇರೋದು ಇದು. ಹೋದ ಸರಿನೂ ಇದೇ ಹೊತ್ತಕ್ಕೆ ತಣ್ಣೀರು ಇರ್ತಿದ್ದು ನಾನು. ಸೊ ಈ ಸರಿನೂ ಅಲ್ಲೇ ಬಂದ್ವಿ. ಸೊ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದರು ಸ್ವಲ್ಪ ಮಟ್ಟಿಗೆ. ಸೊ ಇದೆಲ್ಲ ಆ್ಯಕ್ಚುಲಿ ಹಳ್ಳಿ ಕಡೆ ಎಲ್ಲ ಸಗಣಿ ನೀರು ಹಾಕಿ ತಾರಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿರ್ತಾರೆ. ಬಟ್ ಇಲ್ಲಿ ಅಷ್ಟು ಯಾರಿಗೂ ಟೈಮು ಪೇಷನ್ಸ್ ಇಲ್ಲ. ಸೊ ಅದಕ್ಕೋಸ್ಕರನೇ ಬರೀ ಇಷ್ಟು ಗಿಡಗಳೆಲ್ಲ ಕಿತ್ತಾಕಿ ಒಂಚೂರು ರೆಡಿ ಮಾಡಿರೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು.
ಸೊ ನೋಡಿ, ನಮಗೆ ನಮ್ಮ ಒಂದು ಏನು ಹೇಳ್ಕೊಟ್ಟಿರ್ತಾರೆ ನಮ್ಮ ಮನೇಲಿ ಆ ಥರ ಒಂದು ಫಾಲೋ ಮಾಡ್ತಾ ಇರೋದು ಅಷ್ಟೇ ಇದು. ಬರೀ ಅರ್ಶಿನ ಕುಂಕುಮ ಸ್ವಲ್ಪ ಸ್ವಲ್ಪ ಟಚ್ ಮಾಡಿಬಿಟ್ಟು ಒಂಚೂರು ಚೂರು ಹಾಲು ಬಿಟ್ಟಿರೋದು ಅಷ್ಟೇ. ಒಬ್ಬೊಬ್ಬರು ಅದು ಹುತ್ತದೊಳಗಡೆಗೆ ಎಲ್ಲ ಫ್ರೂಟ್ಸು ಏನೇನೋ ಹಾಕ್ಬಿಡ್ತಾರೆ. ಸೊ ಆ ಥರ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರೆ. ಸೊ ಅವತ್ತು ನಾನು ನಮ್ಮ ಅತ್ತೆ ಇಬ್ಬರು ಬಂದಿದ್ವಿ ತನಿ ಎರಿಯೋಕ್ಕೆ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಅವತ್ತು ಜ್ವರ ಇತ್ತು, ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ತಲೆನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಸ್ನಾನ ಮಾಡೋದು ಬೇಡ ಅಂತ ನಾವು ಅವ್ರ ಕೈಯಲ್ಲಿ ಹಾಲು ಮುಟ್ಟಿಸ್ಕೊಂಡು ತೊಗೊಂಬಂದು ತನಿ ಎರೆದ್ವಿ ನಾನು ನಮ್ಮ ಅತ್ತೆ. ಪಾಪು ಅವಳು ಇನ್ನೂ ಮಲಗಿದ್ಲು, ಇನ್ನೂ ಎದ್ದಿರಲಿಲ್ಲ. ಸೊ ಮಲಗಿರೋಳು ಏನಕ್ಕೆ ಎತ್ಕೊಬಾರ್ದು ಅಂದ್ಬಿಟ್ಟು ನಾನು ನಮ್ಮ ಅತ್ತೆ ಬಂದ್ವಿ. ನೋಡಿ, ಹುತ್ತಕ್ಕೆ ಪೂಜೆ ಮಾಡಾದ್ಮೇಲೆ ಹುತ್ತದ ಮಣ್ಣು ತೊಗೋಬೇಕು ಸ್ವಲ್ಪ ಮನೆಗೆ, ಅದು ಒಳ್ಳೆಯದು ತುಂಬಾ. ನೋಡಿ, ಇವಾಗ ತೆಂಗಿನಕಾಯಿ ಹೊಡೆದ್ವಿ, ಬಟ್ ಆಗಲಿಲ್ಲ, ಆಮೇಲೆ ನಮ್ಮ ಅತ್ತೆ ಹೊಡ್ಕೊಟ್ರು. ಸೊ ನೋಡಿ, ತನಿ ಎರಿಯೋಕ್ಕೆ ಸೀರೆ ಹಾಕ್ಕೊಂಡೆ ರೆಡಿ ಆಗಿಬಿಟ್ರೆ ಒಟ್ಟಿಗೆ ಕಾಲೇಜ್ಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು ರೆಡಿ ಆದೆ. ಮನೇಲಿದ್ದಾಗ ಮನೆ ಪೂಜೆಯಲ್ಲಿ ಎಲ್ಲ ನಾರ್ಮಲಾಗಿ ನಾವು ಏನು ಡ್ರೆಸ್ ಹಾಕ್ಕೊಂಡಿರ್ತೀವಿ ಅದರಲ್ಲಿ ಮಾಡ್ಕೋಬೋದು. ಸೊ ಹೊರಗಡೆ ಬಂದಾಗ ಏನಾದರೂ ಒಕೇಶನ್ಸು ಹೊಸದು ಏನಾದರೂ ಬೇರೆ ಬೇರೆ ಥರ ಪೂಜೆಗಳಿದ್ದಾಗ ನಾವು ಸ್ಯಾರಿ ಹಾಕ್ಕೊಳ್ಳೇಬೇಕು. ಸೊ ಕಾಲೇಜ್ಗೂ ಹಾಕ್ಕೊಂಡು ಹೋಗಂಗೆ ಅದನ್ನು ರೆಡಿ ಮಾಡಿ ರೆಡಿ ಆಗಿಬಿಟ್ಟೆ. ಆ್ಯಕ್ಚುಲಿ ಗೆಜ್ಜೆ ವಸ್ತ್ರ ನಾನೇ ರೆಡಿ ಮಾಡಿದ್ದೆ, ಸೊ ಅದನ್ನೇ ಹಾಕಿದೆ. ಹತ್ತಿ ತೊಗೊಂಡು ಎರಡು ಎಳೆ ಗೆಜ್ಜೆ ವಸ್ತ್ರ ನಾನೇ ಮಾಡಿದ್ದೆ ಅವತ್ತು, ಮಾಡಿ ತೋರಿಸಿದ್ದೆ ಅಲ್ವ. ಸೊ ನಾವು ಸುಮ್ಮನೆ ಎಲ್ಲ ಹತ್ತತ್ತು ರೂಪಾಯಿ ಹದಿನೈದು ಇಪ್ಪತ್ತು ರೂಪಾಯಿ ಕೊಟ್ಟು ಹೊರಗಡೆ ತೊಗೊಳೋದಕ್ಕಿಂತ ನಮ್ಮನೇಲೇ ಹತ್ತಿ ಇದ್ದಾಗ ನಾವು ಮಾಡ್ಕೋಬೋದು. ಸೊ ಅದು ನಾವು ಸ್ನಾನ ಮಾಡಿದಾಗ ಮಾಡ್ಕೊಂಡ್ರೆ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು.
ನಮ್ಮ ಅತ್ತೆನೂ ತನಿ ಎರೆದ್ರು. ಅದಾದಮೇಲೆ ನೋಡಿ, ಮನೇಲಿ ಯಾರು ಒಬ್ಬರಾದ್ರೂ ತನಿ ಎರೆದ್ಬಿಟ್ರೆ ಒಳ್ಳೆಯದು. ಯಾಕೆಂದರೆ ಯಾವ ಹಬ್ಬ ಮಿಸ್ ಆದರೂ ಈ ಹಬ್ಬ ಮಿಸ್ ಮಾಡೋಂಗಿಲ್ಲ, ವರ್ಷಕ್ಕೊಂದ್ಸರಿ ತನಿ ಎರೆಯೋದು. ತನಿ ಎರೆದ್ಬಿಟ್ಟು ಹುತ್ತನ ಪ್ರದಕ್ಷಿಣೆ ಹಾಕಬೇಕು. ಸೊ ಹುತ್ತದ ಮಣ್ಣು ಸ್ವಲ್ಪ ತಗೊಂಡ್ರೆ ಮನೆಗೆ ತೊಗೋಬೇಕು, ಏನಾದರೂ ಒಂಚೂರು ಅಲರ್ಜಿ ಥರ ಆಗಿದ್ದರೆ ಸೊ ಅವಾಗೆಲ್ಲ ಹಚ್ತಾರೆ. ಸೊ ಇದೆಲ್ಲ ಸೈಂಟಿಫಿಕಲಿ ಪ್ರೂವನ್ನು. ಸೊ ಅದಾದಮೇಲೆ ಎರಡು ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಮಿಕ್ಕಿದೆಲ್ಲ ಐಟಮ್ಸ್ ಎತ್ಕೊಂಡು ನಾವು ಮನೆಗೆ ಹೋದ್ವಿ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕೂತಿರ್ಬೇಕಲ್ವ. ನೋಡಿ, ಇದನ್ನೇ ನಾವು ಪೂಜೆ ಮಾಡಿದ್ಮೇಲೆ ನಮ್ಮದೇ ಆ್ಯಕ್ಚುಲಿ ನಮ್ಮದೇ ಮೊದಲನೇ ಪೂಜೆ ಅಲ್ಲಿ ನಮ್ಮ ಏರಿಯಾದಲ್ಲಿ. ಯಾಕೆ ನಾವು ಕಾಲೇಜ್ಗೆ ಹೋಗ್ಬೇಕಿತ್ತು ಅಂತ ತುಂಬಾ ಬೇಗನೆ ಹೊರಟೆ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ರೆಡಿಯಾಗಿ ಅದೇ ಸ್ಯಾರಿಗೆ ಸ್ವೆಟರ್ ಹಾಕ್ಕೊಂಡು ಹೊರಟ್ಬಿಟ್ಟೆ. ಯಾಕೆಂದರೆ ತುಂಬಾ ಚಳಿ ವೆದರಂತೂ, ಅದು ಅಲ್ಲದೆ ಬಸ್ಸಲ್ಲಿ ಹೋಗೋದಲ್ವ. ಸೊ ನೋಡಿ, ನಮ್ಮ ಮನೆಯವರು ಡ್ರಾಪ್ ಮಾಡಿಕೊಡ್ತಾಯಿದ್ರು ನೆಕ್ಸ್ಟ್ ಸರ್ಕಲ್ಗೆ. ಸೊ ಅಲ್ಲಿಂದ ನಮ್ಮ ಕಾಲೇಜ್ಗೆ ಹೋಗುವಂಥ ಬಸ್ಗಳು ಸಿಗುತ್ತೆ ಚೆನ್ನಾಗಿ ಅಂತ. ಸೊ ಮೊದಲೆಲ್ಲ ಈಸಿಯಾಗಿ ಸೀಟ್ ಅವೈಲೇಬಲ್ ಇರ್ತಿತ್ತು, ಬಟ್ ಇತ್ತೀಚೆಗೆ ಯಾವಾಗಿಂದ ಫ್ರೀ ಆಯಿತು ಆವಾಗಿಂದ ಹೆವಿ ರಶ್ಶು, ಸೀಟ್ಸೇ ಸಿಗ್ತಾಯಿಲ್ಲ. ನಿಂತ್ಕೊಳ್ಳೋಕ್ಕೂ ಜಾಗ ಸಿಕ್ಕಿದ್ರೆ ಸಾಕಪ್ಪ ಅಂತ ಅನ್ಸ್ಬಿಡ್ತು ಬೆಳಗ್ಗೆ ಹೊತ್ತು. ಸೊ ಅದಕ್ಕೋಸ್ಕರ ಒಂಬತ್ತು ಗಂಟೆಗೆ ಇದ್ದಿದ್ದು ಒಳ್ಳೆಯದೇ ಆಯಿತು. ನೋಡಿ, ಒಂಬತ್ತು ಗಂಟೆಗೆ ಕೊನೆಯ ಸೀಟಲ್ಲಿ ಕೂತಿದ್ದೀನಿ, ಲಾಸ್ಟ್ ಸೀಟ್ ನನಗೆ ಉಳಿದಿತ್ತು ಅಂತ ಅನಿಸುತ್ತೆ. ಎಲ್ಲ ಆಕ್ಯುಪೈ ಆಗಿದೆ. ಸೊ ದಿನಾ ಇದೆ ಒಂದು ರೊಟೀನ್ ಒಂದು ಕಾಲೇಜ್ಗೆ ಹೋಗ್ಬೇಕಾದ್ರೆ. ಬರುವಾಗ ಒಂದು ನಿಮಿಷ ಬೇಕಾದರೆ ಆವಾಗಲೂ ಅಷ್ಟೇ ವೇಟ್ ಮಾಡ್ತಾ ನಿಂತ್ಕೋಬೇಕು. ಸೊ ಸೊ ಸ್ವಲ್ಪ ಇದು ಹೆಕ್ಟಿಕ್ಕೇ ಆಯಿತು. ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಅವತ್ತೊಂದು ದಿನ ಷಷ್ಠಿ ದಿನ ವಡೆ ಮಾಡಿರಬೇಕಂತೆ, ವಡೆ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಅಕ್ಕಿ ಪಾಯಸ ಮಾಡಿದೆ, ನಮ್ಮ ಅತ್ತೆ ವಡೆ ಮಾಡಿದ್ರು. ಸೊ ಆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಪಾಯಸ ಜೊತೆಗೆ ವಡೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ತೊಗೊಂಡ್ವಿ.
ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನೆಕ್ಸ್ಟ್ ಇನ್ನು ಕನ್ಸಿಸ್ಟೆಂಟಾಗಿ ವೀಡಿಯೋಸ್ಗಳು ಬರುತ್ತೆ. ಸೊ ಏನು ಯಾವಾಗಲೂ ಒಂದ್ಸರಿ ಅಪ್ಲೋಡ್ ಮಾಡ್ತಾರೆ, ಆರು ದಿನಕ್ಕೆ ಆರು ದಿನ ಗ್ಯಾಪ್ ಆಗೋಯ್ತು. ಸೊ ನಾನು ಆ್ಯಕ್ಚುಲಿ ಎರಡೆರಡು ದಿನಕ್ಕೆ ಒಂದೊಂದ್ಸರಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಒಂದು ವಾರಕ್ಕೆ ಒಂದ್ಸರಿ ಮಾಡೋರ್ಗೆ ಅದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ನಾವು ಎರಡು ದಿನಕ್ಕೆ ಒಂದೊಂದು ಸರಿ ನಾನು ಅಪ್ಲೋಡ್ ಮಾಡ್ತಾಯಿದ್ದರಿಂದ ಸೊ ಇನ್ನು ಮುಂದಕ್ಕೂ ಅದೇ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಸಮ್ ರೀಸನ್ಸ್ ಹೇಳಿದ್ನಲ್ಲ, ಇಂಟರ್ನಲ್ಸ್ ಎಲ್ಲ ಇತ್ತು. ಸೊ ಆ ರೀಸನ್ಸ್ಗೋಸ್ಕರ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ಮುಂದಕ್ಕೆ ಕನ್ಸಿಸ್ಟೆಂಟಾಗಿ ನಾನು ಎಫರ್ಟ್ ಹಾಕ್ತೀನಿ ಅಂತ. ಸೊ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Bye, take care.